ನನ್ನ ಮಕ್ಕಳಿಗೆ ಈಗ ನಾಲ್ಕೂವರೆ ವರ್ಷ, ಈಗ ಎಲ್ ಕೆ ಜಿಗೆ ಹೋಗ್ತಾ ಇದ್ದಾರೆ. ಅವ್ರು ಪ್ಲೇ ಹೋಮ್ಗೆ ಹೋಗ್ತಾ ಇದ್ದಾಗ ಅವರು ಪ್ಲೇ ಹೋಮ್ ಟೀಚರ್ ಬಹಳ ಒಂದು ಸಲ ಹೇಳಿ ಕಳಿಸಿದ್ರು, ನಾವು ಬರ್ಬೇಕು ನೀವು ಪೇರೆಂಟ್ಸ್ ಮೀಟಿಂಗ್ ಅಂತ. ಹೋದೆ, ಏನು ಅಂತ. ಇಲ್ಲ, ನಿಮ್ಮ ಮಕ್ಕಳು ಹಿಂದೆ ಬಿದ್ದುಬಿಟ್ಟಿದ್ದಾರೆ. ನಾನು ಯಾವುದ್ರಲ್ಲಿ ಹಿಂದೆ ಬಿದ್ದಿದ್ದಾರೆ ಅಂದೆ. ಇಲ್ಲ, ಅವರಿಗೆ ಇಂಗ್ಲೀಷ್ ಸರಿಯಾಗಿ ಬರೋದಿಲ್ಲ ಅಂತ. ನಾ ಕತ್ತೆ ಬಾಲ ಕುದುರೆ ಜುಟ್ಟು ಅಂದೆ. ಇಂಗ್ಲೀಷ್ನಲ್ಲಿ ಉಳಿದವ್ರಿಗಿಂತ ನಿಮ್ಮ ಮಕ್ಕಳು ಹಿಂದಿದ್ದಾರೆ ಅಂತ ನಾನಂದೆ. ನನ್ನ ಮಕ್ಕಳಷ್ಟು ಸ್ಪಷ್ಟವಾಗಿ ಕನ್ನಡ ಮಾತಾಡೋ ಇನ್ನೊಂದು ಮಗು ಈ ಕ್ಲಾಸಲ್ಲಿ ತೋರಿಸ್ರಪ್ಪ. ಕನ್ನಡದಲ್ಲಿ ನನಗೆ ಟ್ವಿನ್ಸ್, ಅವರಷ್ಟು ಸ್ಪಷ್ಟವಾಗಿ ಕಮ್ಯುನಿಕೇಟ್ ಮಾಡಬಲ್ಲ, ಅವರಷ್ಟು ವೊಕ್ಯಾಬುಲರಿ ಇಟ್ಕೊಂಡಿರುವಂಥ, ನೀವು ವೊಕ್ಯಾಬುಲರಿ ಕಮ್ಯುನಿಕೇಷನ್ ಅಷ್ಟೇ ಅಲ್ಲ, ಟೋನ್ ಮಾಡ್ಯುಲೇಷನ್ ಕೂಡ ನನ್ನ ಮಕ್ಕಳಂತೆ ಮಾಡಬಲ್ಲಂಥ ಇನ್ನೊಂದು ಮಗು ಈ ಕ್ಲಾಸಲ್ಲಿ ತೋರಿಸಿ. ಇಲ್ಲ, ಹಂಗಲ್ಲ, ಅದು ನಮ್ಮದು ಇಂಗ್ಲೀಷ್ ಮೀಡಿಯಮ್ಮು, ನಾವೊಂದು ಕ್ರೈಟೀರಿಯಾ ಸೆಟ್ ಮಾಡಿದ್ದೀವಿ, ಅಲ್ಲಿ ಕಾಂಪಿಟೇಷನ್ ಇದೆ, ಎಲ್ಲಕ್ಕಿಂತ ಮುಂದೆ ಯಾರು?